ಅಂತದೇನ್ ಓಡ್ತದೆ ನಿನ್ ತಲೆಲಿರೋ ಲೋಕದಲ್ಲಿ?
His excellency mister Clement ದೊರೆ ಅವರು ನಿಮ್ಮ ಸಹಾಯನ ಕೇಳಿಕೊಂಡು ಈ ಊರಿಗೆ ಬಂದಿದ್ದಾರೆ.
ಈ ಕೆಲಸ ಮಾಡೋದಕ್ಕೆ ನಮ್ಮನ್ ಬಿಟ್ಟರೆ ಬೇರೆ ಯಾರು ಸಿಗೋದೇ ಇಲ್ಲ.
ಇಲ್ಲೇ ಚಿನ್ನ ಇರೋದು.
ಅವ್ರಿಗೆ ಎಲ್ಲ ಗೊತ್ತಾಗ್ಬಿಡುತ್ತೆ, ಇಲ್ಲಿ ಚಿನ್ನ ತೆಗೆದು ನಮ್ಮ ಜೀವ ನಾವೇ ತಕ್ಕೊಳಕ್ ಸಮ ಅಂತ.
ನೀನ ತಾನೇ ಅಲ್ಲಿ ದೆವ್ವ ಐತೆ ಪಿಸಾಚಿ ಐತೆ ಅಂದಿದ್ದು.
ಇದನ್ನೆಲ್ಲ ಮಾಡುತ್ತಿರುವ ಆ ಮಾಟಗಾರ ಯಾರು?
ಮಾಟಗಾರ ಅಲ್ಲ ರಾಜರೇ, ಮಾಟಗಾತಿ ಆರತಿ.
ಅವಳು ನಿಜ ಅಲ್ವಲ್ಲ, ಸತ್ಯ.
ಆ ಮಾಟಗಾತಿಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲವೇ?
ತಡೆಯಬಹುದು, ನಾನು ತಡೆಯುತ್ತೇನೆ. ಸಾವುಗೆ ಹೆದರ್ಕೊಳ್ದಿರೋರಿಗೆ ಮಾತ್ರ ಇಲ್ಲಿ ಜೀವನ.
ತಂಗಲಾನೆ.